ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಂಪನ ಅಮ್ಮ ಹೊಟ್ಟೆ ನೋವು ಅಂತ ನರಗ್ತಾ ಮಲಗಿರುವಾಗ ದೃಷ್ಟಿ ಬಂದು, ಇಂಪನಮ್ಮ ಇಂಪನಮ್ಮ ಇವಾಗ ಹೇಗಿದ್ದೀರಿ? ತುಂಬ ಹೊಟ್ಟೆ ನೋವ್ತಿದ್ಯಾ? ಒಂದು ಸ್ವಲ್ಪ ಕಷಾಯ ಕುಡೀರಿ, ಎದ್ದೇಳಿ ಅಂತಾಳೆ. ಆಗ್ತಾ ಇಲ್ಲ ದೃಷ್ಟಿ ಅಂತಾಳೆ. ನಿಧಾನಕ್ಕೆ ಹೇಳಿ ಅಂತ ಇಂಪನನ ಕೂರಿಸಿ ತಗೊಳ್ಳಿ ಕುಡೀರಿ ಅಂತ ಕಷಾಯನ ಕೊಡ್ತಾಳೆ ದೃಷ್ಟಿ. ಇಂಪನ ಕೂತ್ಕೊಂಡು ಅಮ್ಮ ಅಮ್ಮ ಅಂತಿರ್ತಾಳೆ. ಏನು ಇಂಪನ ಅಮ್ಮವರೇ, ಒಡವೆನೆಲ್ಲ ತೆಗೆದಿದ್ದೀರಾ, ಯಾಕೆ ಏನಾಯಿತು ಅಂತಾಳೆ ದೃಷ್ಟಿ. ಆಗ್ತಿಲ್ಲ ದೃಷ್ಟಿ, ನನಗೆ ಏನಾಯಿತು ಅಂತ ನನಗೆ ಅರ್ಥ ಆಗ್ತಿಲ್ಲ, ಪ್ರಾಣ ಹೋಗುವಷ್ಟು ಸಂಕಟ ಆಗ್ತಿದೆ ಅಮ್ಮ ಅಂತಾಳೆ ಇಂಪನ. ಮೊದಲು ಕಷಾಯ ಕುಡೀರಿ, ಎಲ್ಲ ಸರಿ ಹೋಗುತ್ತೆ, ಕುಡೀರಿ ಇಂಪನಮ್ಮ, ಮದುವೆ ಮುಹೂರ್ತ ಹತ್ತಿರ ಬರ್ತಿದೆ, ನಿಮಗೆ ಆ ಭಯ ಆವರಿಸ್ಕೊಂಡಿದೆ ಅನಿಸುತ್ತೆ ಅಂತಾಳೆ ದೃಷ್ಟಿ. ಇಲ್ಲ, ಇದು ಫುಡ್ ಪಾಯ್ಸನ್ನಿಂದ ಬಂದಿರೋ ಹೊಟ್ಟೆ ನೋವು ಅಲ್ಲ, ಇದು ಬೇರೆ ಏನೋ ಇದೆ, ಅದು ಏನು ಅಂತ ನನಗೆ ಅರ್ಥ ಆಗ್ತಿಲ್ಲ, ನಾನು ಹಾಸ್ಪಿಟ್ಲಿಗೆ ಹೋಗಲೇಬೇಕು ದೃಷ್ಟಿ ಅಂತಾಳೆ ಇಂಪನ. ಏನು ಹೇಳ್ತಿದ್ದೀರಾ ಇಂಪನಮ್ಮ, ಇನ್ನು ಸ್ವಲ್ಪ ಹೊತ್ತಲ್ಲೇ ಮುಹೂರ್ತದಿಟ್ಕೊಂಡು ಆಸ್ಪತ್ರೆಗೆ ಹೋಗಬೇಕು ಅಂತಿದ್ದೀರಾ, ಅಲ್ಲ ಇದು ಹಾಸ್ಪಿಟ್ಲಿಗೆ ಹೋಗೋ ಸಮಯನಾ ಅಂತಾಳೆ ದೃಷ್ಟಿ. ದೃಷ್ಟಿ, ನನ್ನ ಜೊತೆಗೆ ಬಾ, ನೀನು ಹಾಸ್ಪಿಟ್ಲಿಗೆ ಹೋಗಬೇಕು, ಒಬ್ಬಳೇ ಹೋಗ್ತೀನಿ ಅಂದರೆ ಇಲ್ಲಿ ಯಾರೂ ಒಪ್ಪಲ್ಲ ದೃಷ್ಟಿ, ಇಲ್ಲಿನ ಗಾರ್ಡ್ಸ್ ಕೂಡ ಬಿಡಲ್ಲ, ಪ್ಲೀಸ್ ನನ್ನ ಜೊತೆಗೆ ಬಾ ದೃಷ್ಟಿ, ಪ್ಲೀಸ್, ನಾನು ಹಾಸ್ಪಿಟ್ಲಿಗೆ ಹೋಗಲೇಬೇಕು ದೃಷ್ಟಿ ಅಮ್ಮ ಅಂತಾಳೆ ಇಂಪನ. ಅಯ್ಯೋ ದೇವರೇ, ಏನು ಮಾತಾಡ್ತಿದ್ದೀರಾ ಅಂತ ನಿಮಗೆ ಅರ್ಥ ಆಗ್ತಿದೆಯಾ ಇಂಪನ ಅಮ್ಮೋರೆ? ನೋಡಿ, ಈ ಸಮಯದಲ್ಲಿ ಆಸ್ಪತ್ರೆಗೆ ಯಾವುದೇ ಕಾರಣಕ್ಕೂ ಹೋಗೋಕ್ಕಾಗಲ್ಲ. ಒಂದು ಕೆಲಸ ಮಾಡೋಣ, ನಾನು ಈಗಲೇ ಹೋಗಿ ಸಾಹುಕಾರರಿಗೆ ಹೇಳಿ ಬರ್ತೀನಿ, ಅವರೇ ಏನಾದರೂ ಡಾಕ್ಟ್ರನ್ನ ಕರೆಸೋದು ಅಥವಾ ಕಳಿಸೋದು ವ್ಯವಸ್ಥೆ ಮಾಡ್ತಾರೆ, ಇದು ನಮ್ಮ ಜೊತೆ ಇನ್ನು ಬೇರೆ ಯಾರನ್ನಾದರೂ ಕಳಿಸಿಕೊಡ್ತಾರೆ ಅಂತಾಳೆ ದೃಷ್ಟಿ. ಬೇಡ ದೃಷ್ಟಿ, ಇವಾಗ ಅಷ್ಟೊಂದು ಸಮಯ ಇಲ್ಲ, ನೀನೇನಾದರೂ ಇವಾಗ ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿಲ್ಲ ಅಂದರೆ ಈ ಮದುವೆನೇ ನಡೆಯಲ್ಲ, ಈ ಮದುವೆ ನಡೆಯೋದಕ್ಕೆ ನಾನೇ ಬದುಕಿರಲ್ಲ ಅನಿಸುತ್ತೆ ದೃಷ್ಟಿ ಅಂತಾಳೆ ಇಂಪನ. ನೋಡಿ ಇಂಪನಮ್ಮ, ಅರ್ಥ ಮಾಡ್ಕೊಳ್ಳಿ, ಹಾಗೆ ನಾವಿಬ್ಬರು ಹೋಗೋಕ್ಕಾಗಲ್ಲ ಅಂತಾಳೆ ದೃಷ್ಟಿ. ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು ದೃಷ್ಟಿ, ನಿನ್ನ ಕೈ ಮುಗ್ದು ಕೇಳ್ಕೊತೀನಿ ಪ್ಲೀಸ್ ಅಂತ ಅಳ್ತಾಳೆ ಇಂಪನ. ಅಮ್ಮ ಅಂತ ಕೂಗ್ತಾಳೆ. ಆಗ ದೃಷ್ಟಿ ಇಂಪನನ ಕೈ ಹಿಡ್ಕೊಂಡು ಹೊರಗಡೆ ಬರ್ತಾಳೆ. ಇಂಪನ ನಡೆಯೋಕ್ಕಾಗದೆ ಒದ್ದಾಡ್ತಾಳೆ. ನಿಧಾನಕ್ಕೆ ಬನ್ನಿ ಅಂತ ದೃಷ್ಟಿ ಹೇಳ್ತಾಳೆ. ದೃಷ್ಟಿ, ಇಲ್ಲಿ ಹಿಂದಿನಿಂದ ಹೋಗೋಣ ಅಂತಾಳೆ ಇಂಪನ. ಸರಿ ಅಂತ ದೃಷ್ಟಿ ಹಿಂದಿನಿಂದ ಕರ್ಕೊಂಡು ಹೋಗ್ತಾಳೆ. ಹಾಗಾದರೆ ಇಂಪನ ಹೊಟ್ಟೆ ನೋವು ಅಂತ ನಾಟಕ ಮಾಡಿದ್ದ ಅಥವಾ ನಿಜವಾಗ್ಲೂ ಹೊಟ್ಟೆ ನೋವಿತ್ತಾ? ದೃಷ್ಟಿನ ಯಾಮಾರಿಸಿ ತಿಲಕ್ ಜೊತೆ ಓಡಿ ಹೋಗ್ತಾಳ ಇಂಪನ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.